ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಿಧಾನಸಭಾ ಚುನಾವಣೆ ಏನು ಚನ್ನಪಟ್ಟಣ ಕ್ಷೇತ್ರದ್ದು ನೋಡೋದಾದರೆ ಅದಕ್ಕೆ ಹಿಂದಿನಿಂದಲೂ ಕೂಡ ಒಂದು ಒಂದಷ್ಟು ತುಂಬ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಈಗ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಮತ್ತು ಏನು ಸಿ ಪಿ ಯೋಗೇಶ್ವರ್ ನಡುವೆ ನಡೆದಂಥ ಈ ಒಂದು ರಣಕಣ ಇದೆಯಲ್ಲ, ತುಂಬ ರೋಚಕ ಘಟ್ಟದಲ್ಲಿ ನಾವೀಗ ಬಂದು ತಲುಪಿರುವಂಥದ್ದು. ಇನ್ನೇನು ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ರಿಸಲ್ಟ್ ಬರುತ್ತೆ ಅನ್ನೋ ಹಾಗೆ ಈಗಾಗಲೇ ಬೆಟ್ಟಿಂಗ್ ಅಲ್ಲಿ ಬೆಟ್ಟಿಂಗ್ ಕೂಡ ಜೋರಾಗಿರೋ ನಡೀತಾ ಇರುವಂಥದ್ದು. ಒಂದು ಕಡೆ ಸಿ ಪಿ ಯೋಗೇಶ್ವರ್ ಗೆಲ್ತಾರೆ ಅಥವಾ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತ ಇನ್ನೊಂದು ಕಡೆ. ಸೊ ಈ ಇವರಿಬ್ಬರ ಗೆಲುವಿನ ಒಂದು ಲೆಕ್ಕಾಚಾರದಲ್ಲಿ ಬೆಟ್ಟಿಂಗ್ ಕೂಡ ಚನ್ನಪಟ್ಟಣದಲ್ಲಿ ಇದೀಗ ಜೋರಾಗಿ ನಡೀತಾ ಇದೆ ಎನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ದಳಪತಿಗಳು ತುಂಬ ಉತ್ಸುಕರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಗೆ ನಿಖಿಲ್ ಕುಮಾರಸ್ವಾಮಿಯನ ನಿಖಿಲ್ ಕುಮಾರಸ್ವಾಮಿಯ ನಾಯಕತ್ವದಲ್ಲಿ ಒಂದಷ್ಟು ಸಂಘಟನೆಯನ್ನು ಇನ್ನೂ ಹೆಚ್ಚು ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ, ಅಂದರೆ ಯಾವ ರೀತಿ ಉತ್ಸುಕರಾಗಿದ್ದಾರೆ ಅಂದರೆ ಕೂಸು ಹುಟ್ಟೋದಕ್ಕೂ ಮುಂಚೆನೇ ಕುಲಾವಿ ಹೊಡ್ಸ ಹೊಲ್ಸಿದ್ರಲ್ಲ, ಸೊ ಆಗಿದೆ ಜೆ ಡಿ ಎಸ್ನ ಉತ್ಸಾಹ. ಯಾಕಂದರೆ ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ ಎನ್ನುವಂಥ ಆತ್ಮವಿಶ್ವಾಸದಲ್ಲಿ ಇದೀಗ ದಳಪತಿಗಳು ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟೋದಕ್ಕೆ ಈಗಾಗಲೇ ಆಲ್ರೆಡಿ ರೆಡಿ ಆಗ್ತಾ ಇದ್ದಾರೆ, ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂಥ ಸಂಗತಿಗಳು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಾದರೆ ನಿಜಕ್ಕೂ ಇಷ್ಟೊಂದು over confidence J D S ತೋರ್ತಾ ಇರೋದು ಎಲ್ಲೋ ಒಂದು ರೀತಿ ಅಪಾಯನ ಅಥವಾ ಇದು ಸಾಧ್ಯನಾ ಹೇಳೋಕೆ ಬರೋದಿಲ್ಲ. ತೀರಾ ಈಗ ರಾಜಕೀಯ ವಿಶ್ಲೇಷಕರು ಹೇಳ ಹೇಳು ಹೇಳುವ ಒಂದು ರೀತಿಯಲ್ಲಿ ಯಾರೇ ಗೆದ್ದರೂ ಕೂಡ ತೀರಾ ಕಡಿಮೆ ಅಂತರದಿಂದ ಗೆಲ್ಲುತ್ತಾರೆ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಕೇಳಿಬರ್ತಾ ಇರುವಂಥದ್ದು. ಆದರೆ ಜಮೀರ್ ಅಹಮದ್ ಖಾನ್ ನಿನ್ನೆ ಸಮರ್ಥನೆ ಮಾಡಿಕೊಂಡಿರುವಂಥದ್ದು, ನನ್ನ ಮಾತು ಕೂಡ ನನ್ನ ಮಾತಿನ ಮೇಲೆ ನಾನು ನಿಲ್ತೀನಿ, ನಾನು ಆಡಿರೋ ಮಾತುಗಳು ಕರೆಕ್ಟಾಗಿದೆ, ಅಧ್ಯಕ್ಷರು ಏನಾದರೂ ಅವ್ರ ಹೇಳಿಕೆ ಏನಾದರೂ ಕೊಟ್ಕೊಳ್ಳಿ, ಆದರೆ ನಾನು ಆಡಿರೋ ಮಾತು ಕರೆಕ್ಟಾಗಿದೆ. ಬರೋಬ್ಬರಿ ಹದಿನೆಂಟರಿಂದ ಇಪ್ಪತ್ತು ಸಾವಿರದ ಅಂತರದಲ್ಲಿ ಸಿ ಪಿ ಯೋಗೇಶ್ವರ್ ಖಂಡಿತ ಗೆದ್ದೇ ಗೆಲ್ತಾರೆ ಎನ್ನುವಂಥ ಆತ್ಮವಿಶ್ವಾಸದ ಮಾತುಗಳನ್ನ ಹೇಳ್ತಾ ಇದ್ರೆ, ಈ ಕಡೆ ಜೆ ಡಿ ಎಸ್ನಲ್ಲಿ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಆಲ್ರೆಡಿ ಗೆದ್ದಾಗಿದೆ ಎನ್ನುವಂತಹ ಸಂಭ್ರಮದ ಮನೆ ಸಂಭ್ರಮದ ಒಂದು ವಾತಾವರಣ ಇದೀಗ ಜೆ ಡಿ ಎಸ್ನಲ್ಲಿ ಇರುವಂಥದ್ದು. ಆ ಒಂದು ನಿಟ್ಟಿನಲ್ಲೇ ಜೆ ಡಿ ಎಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಏನು ಆ ಒಂದು ನಾಯಕತ್ವದ ಪಟ್ಟ ಕಟ್ಟೋದಕ್ಕೂ ಕೂಡ ಜೆ ಡಿ ಎಸ್ನಲ್ಲಿ ತಯಾರಿ ನಡೀತಾ ಇದೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಾದರೆ ಕ್ವಿಕ್ಕಾಗಿ ನೋಡೋಣ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗಿದೆ ಈ ನಾಲ್ಕು ವಿಧಾನಸಭಾ ಚುನಾವಣೆಯ ಒಂದು ಅಂಕಿಅಂಶಗಳು ಹೇಗಿದೆ ಅನ್ನೋದನ್ನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಿಮಗೆ. ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಒಂದು ಸ್ಟ್ರಾಟಜಿಗಳು, ಲೆಕ್ಕಾಚಾರಗಳು, ಅಂಕಿಅಂಶಗಳು ಹೇಗಿತ್ತು ಅನ್ನೋದನ್ನು ಕ್ವಿಕ್ಕಾಗಿ ಹೇಳ್ತಾ ಹೋಗ್ತೀನಿ ನಿಮಗೆ. ಎರಡು ಸಾವಿರದ ಹದ್ ಹದಿಮೂರರಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿರ್ತಾರೆ ಸಿ ಪಿ ಯೋಗೇಶ್ವರ್ ಅವ್ರ ಮೇಲೆ. ಎಸ್ ಪಿಯಿಂದ ಇವರು ಸ್ಪರ್ಧೆ ಮಾಡಿರ್ತಾರೆ, ಏನು ಸಿ ಪಿ ಯೋಗೇಶ್ವರು. ಜೆ ಡಿ ಎಸ್ನಿಂದ ಅನಿತಾ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿರ್ತಾರೆ. ಆಗ ಅನಿತಾ ಕುಮಾರಸ್ವಾಮಿ ಅವರು ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತೆ. ಸಿ ಪಿ ಯೋಗೇಶ್ವರ್ ಗೆದ್ದು ಬೀಗ್ತಾರೆ. ಸಿ ಪಿ ಯೋಗೇಶ್ವರ್ ಆಗ ಪಡೆದುಕೊಂಡಂಥ ಮತ ಎಂಬತ್ತು ಸಾವಿರದ ತೊಂಬತ್ತ ಒಂಬತ್ತು ಮತಗಳನ್ನು ಪಡೆದುಕೊಂಡಿರ್ತಾರೆ. ಅನಿತಾ ಕುಮಾರಸ್ವಾಮಿಯವರು ಎಪ್ಪತ್ತ ಮೂರು ಸಾವಿರದ ಆರುನೂರ ಮೂವತ್ತೈದು ಮತಗಳನ್ನು ಪಡ್ಕೊಂಡಿರ್ತಾರೆ. ಸೊ ಆಗ ಸೋಲನ್ನು ಅನುಭವಿಸ್ತಾರೆ. ಇದಾದ ನಂತರ ಏನು ಎಚ್ ಡಿ ಕುಮಾರಸ್ವಾಮಿಯವರು ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೆ ತಾವೇ ನೇರವಾಗಿ ಸ್ಪರ್ಧೆ ಮಾಡ್ತಾರೆ. ಆಗ ಎಚ್ ಡಿ ಕುಮಾರಸ್ವಾಮಿಯವರು ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಪಡೆದುಕೊಂಡಂಥ ಮತ ಎಂಬತ್ತ ಏಳು ಸಾವಿರದ ಒಂಬೈನೂರ ತೊಂಬತ್ತೇಳು ಮತಗಳನ್ನು ಪಡೆದುಕೊಂಡು ಗೆಲುವನ್ನು ಸಾಧಿಸಿದರೆ, ಅರವತ್ತಾರು ಸಾವಿರದ ನಾನ್ನೂರ ಅರವತ್ತೈದು ಮತಗಳಿಗೆ ಏನು ಸಿ ಪಿ ಯೋಗೇಶ್ವರ್ ಅವರು ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಸೊ ಸೋಲನ್ನು ಕಾಳ್ತಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೊನ್ನೆ ಕಳೆದ ವರ್ಷ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲುವನ್ನು ಸಾಧಿಸ್ತಾರೆ ಸಿ ಪಿ ಯೋಗೇಶ್ವರ್ ವಿರುದ್ಧ. ಆಗಲೂ ಕೂಡ ತೊಂಬತ್ತ ಆರು ಸಾವಿರದ ಐನೂರ ತೊಂಬತ್ತೆರಡು ಮತಗಳನ್ನು ಪಡೆದುಕೊಳ್ತಾರೆ ಸಿ ಪಿ ಯೋಗೇಶ್ವರ್. ಆಗ ಎಂಬತ್ತು ಸಾವಿರದ ಆರುನೂರ ಎಪ್ಪತ್ತ ಏಳು ಮತಗಳನ್ನು ಪಡೆದುಕೊಂಡು ಆಗಲೂ ಕೂಡ ಎರಡನೇ ಬಾರಿಗೆ ಸೋಲನ್ನು ಅನುಭವಿಸಬೇಕಾಗ್ತದೆ. ಸೊ ಇಲ್ಲಿ ಇಲ್ಲಿನ ಲೆಕ್ಕಾಚಾರ ನೋಡೋದಾದರೆ ಸಿ ಪಿ ಯೋಗೇಶ್ವರ್ ಕೂಡ ತುಂಬ ತೀರಾ ಕಡಿಮೆ ಅಂತರದಿಂದ ಏನು ಸೋಲನ್ನು ಇಲ್ಲಿ ಅನುಭವಿಸಿಲ್ಲ. ಈಗಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಈ ಒಂದು ಏನು ಚುನಾವಣೆ ಇದೆಯಲ್ಲ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ, ಹಾಗೊಮ್ಮೆ ಸೋತರೂ ಕೂಡ ಅಥವಾ ಗೆದ್ದರೂ ಕೂಡ ತೀರಾ ಕಡಿಮೆ ಅಂತರದಲ್ಲಿ ಈ ಆಗುವಂಥ ಬೆಳವಣಿಗೆಗಳನ್ನು ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಇನ್ನು ವೋಟಿಂಗ್ ಪರ್ಸೆಂಟೇಜ್ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ ನಾಲ್ಕಕ್ಕೆ ಹೋಲಿಕೆ ಮಾಡಿ ನೋಡೋದಾದರೆ, ಗೆಲುವಿನ ಅಂತರವನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶೇಕಡ ಎಂಬತ್ತಾರು ಪರ್ಸೆಂಟೇಜ್ ವೋಟ್ ಆಗಿದ್ದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಉಪಚುನಾವಣೆಯಲ್ಲಿ ಶೇಕಡ ಎಂಬತ್ತೆಂಟು ಪಾಯಿಂಟ್ ಎಂಬತ್ತೊಂದು ಪರ್ಸೆಂಟೇಜ್ ಮತದಾನ ಆಗಿರುವಂಥದ್ದು. ಸೊ ದಾಖಲೆಯ ಮತದಾನ ಅಂತೇಳಿ ಹಾಗೆ ಹೇಳ್ತಾ ಇರುವಂಥದ್ದು. ಇನ್ನು ಕಳೆದ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ತೊಂಬತ್ತಾರು ಸಾವಿರದ ಐನೂರ ತೊಂಬತ್ತೆರಡು ಮತಗಳು ಸೊ ಇಲ್ಲಿ ಲಭಿಸಿತ್ತು. ಯೋಗೇಶ್ವರ್ ಆಗ ಪಡೆದುಕೊಂಡಂಥ ಮತ ಎಂಬತ್ತು ಸಾವಿರದ ಆರುನೂರ ಎಪ್ಪತ್ತೇಳು ಮತಗಳು. ಸೊ ಸೋಲನ್ನು ಅನುಭವಿಸಿದರು. ಚನ್ನಪಟ್ಟಣದಲ್ಲಿ ಹದಿನೈದು ಸಾವಿರದ ಒಂಬೈನೂರ ಹದಿನೈದು ಸಾವಿರ ಅಂತರದಲ್ಲಿ ಸಿ ಪಿ ವೈ ಸೋಲನ್ನು ಅನುಭವಿಸಿದರು. ಸೊ ಈ ಬಾರಿಯೂ ಕೂಡ ಯಾರೇ ಗೆದ್ದರೂ ಕೂಡ ಇದಕ್ಕಿಂತಲೂ ಅಂಕಿ ಕಡಿಮೆ ಆಗುತ್ತೆ, ಕಡಿಮೆ ಅಂತರದಲ್ಲಿ ಸೋಲು ಗೆಲುವು ಲೆಕ್ಕಾಚಾರಗಳು ನಡೀತಾ ಇರುವಂಥದ್ದು. ಈ ಬಾರಿಯೂ ಕೂಡ ನಿಖಿಲ್ ಮತ್ತು ಏನು ಸಿ ಪಿ ವೈ ನಡುವೆ ಟಫ್ ಫೈಟ್ ಇರುವಂಥದ್ದು. ಅಂಕಿಅಂಶ ನೋಡೋದಾದರೆ ತುಂಬ ಕಡಿಮೆ ಅಂತರದಲ್ಲಿ ಯಾರೇ ಸೋತರು ಗೆದ್ದರೂ ಕೂಡ ಸೊ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ನಡೀತಾ ಇರುವಂಥದ್ದು. ಗೆಲುವಿನ ಲೆಕ್ಕಾಚಾರ ನೋಡೋದಾದರೆ ನಿಖಿಲ್ಗೆ ದೇವೇಗೌಡರ ಪ್ರಚಾರದ ಬಲ ಬಹಳ ಅದು ಏನು ದೇವೇಗೌಡರು ಬಂದು ಕ್ಷೇತ್ರಕ್ಕೆ ಹೋದ ನಂತರ ಅಲ್ಲಿದ್ದಂಥ ಲೆಕ್ಕಾಚಾರಗಳೇ ಬೇರೆ ಆಯಿತು. ಅಂದರೆ ನಿಖಿಲ್ ಪರವಾಗಿ ಗೆಲ್ಲುವಂಥ ಎಲ್ಲ ವಾತಾವರಣಗಳು ಅಲ್ಲಿ ಕಂಡುಬಂತು. ಇನ್ನು ಒಕ್ಕಲಿಗರು ನಿಖಿಲ್ ಪರವಾಗಿ ನಿಂತಿದ್ದು ಅಲ್ಲಿ ಗೆಲುವಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು. ಮೈತ್ರಿ ಅಭ್ಯರ್ಥಿಗಳಿಗೆ ಹಿಂದೂಗಳ ಬೆಂಬಲ, ಅಂದರೆ ಹಿಂದೂಗಳ ಒಟ್ಟು ಮತಗಳ ಕ್ರೋಢೀಕರಣ ಕೂಡ ನಿಖಿಲ್ ಅವರ ಗೆಲುವಿಗೆ ಬಹಳ ಪ್ರಮುಖ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಸಿ ಪಿ ಯೋಗೇಶ್ವರ್ಗೆ ಡಿ ಕೆ ಸಹೋದರರ ಬಲ ಜಾಸ್ತಿ ಇತ್ತು. ಅಲ್ಲಿ ಏನು ಡಿ ಕೆ ಬ್ರದರ್ಸ್ ಅವರು ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಸಿ ಪಿ ಯೋಗೇಶ್ವರ್ ಅವರಿಗೆ ನಿಂತಿದ್ದು ಕೂಡ ಸಿ ಪಿ ಯೋಗೇಶ್ವರ್ ಗೆಲ್ಲೋದಕ್ಕೂ ಇದು ಒಂದು ಕಾರಣ ಆಗ್ಬೋದು ಅಂತ ಕೇಳ್ಬರ್ತಾ ಇರುವಂಥ ಮಾತು.
ಅಲ್ಪಸಂಖ್ಯಾತರ ಮತಗಳು ಕೂಡ ಸಿ ಪಿ ಯೋಗೇಶ್ವರ್ ಪರವಾಗಿ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತದೆ. ಸಿ ಪಿ ಯೋಗೇಶ್ವರ್ಗೆ ಗ್ಯಾರಂಟಿ ಮತಗಳು ಏನಿದೆಯಲ್ಲ ಅದು ಬಹಳನೇ ಲಾಭ ತಂದುಕೊಡುವಂಥ ಮತಗಳು ಅಂತ ಹೇಳ್ಬೋದು. ಸೊ ಇಲ್ಲಿ ಒಟ್ಟಾರೆ ನೋಡೋದಾದರೆ ಸ್ನೇಹಿತರೆ, ಗ್ಯಾರಂಟಿ ಮತಗಳನ್ನು ಮತಗಳು ಏನು ಆ ಗ್ಯಾರಂಟಿ ಇದೆಯಲ್ಲ, ಏನು ಸ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಮತ್ತು ಈ ಸ್ತ್ರೀ ಶಕ್ತಿಯ ಆ ಒಂದಷ್ಟು ಯೋಜನೆಗಳು ಎಲ್ಲೋ ಒಂದು ರೀತಿ ಕಾಂಗ್ರೆಸ್ ಕೈ ಹಿಡಿಯುತ್ತೆ ಅಂತ ಬಲವಾಗಿ ಕೂಡ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಈ ಹಿಂದೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಡೆದಂಥ ಆ ಒಂದು ಮಗನನ್ನ ಏನು ಅಭಿಮನ್ಯುವಿನ ರೀತಿಯಲ್ಲಿ ಸೋಲನ್ನ ಕಂಡ್ರಲ್ಲ, ಬಟ್ ಈ ಬಾರಿ ಸ್ವತಃ ನೀ ಏನು ಅನಿತಾ ಕುಮಾರಸ್ವಾಮಿ ಅವರೇ ಫೀಲ್ಡ್ಗಿಳಿದು ಏನು ಸೋಲನ್ನು ಕಂಡಿದ್ದಂಥ ಆ ಅಭಿಮನ್ಯುವಿನಿಂದ ಅರ್ಜುನನ ಪಟ್ಟ ಕಟ್ಟೋದಕ್ಕೆ ಅಮ್ಮ ಟೊಂಕ ಕಟ್ಟಿ ನಿಂತರು. ಇಡೀ ಕ್ಷೇತ್ರದಲ್ಲಿ ಸುತ್ತಾಡಿದ್ರು. ಸ್ತ್ರೀ ಶಕ್ತಿ ಏನು ಗ್ಯಾರಂಟಿಯಿಂದಾಗಿ ಸ್ತ್ರೀ ಶಕ್ತಿಯಿಂದಾಗಿ ಓ ಏನು ಹೋಗ್ಬೋದಾಗಿದ್ದಂಥ ಏನು ಈ ಮಹಿಳಾ ಮತಗಳನ್ನು ಸೆಳೆಯುವಲ್ಲಿ ಅನಿತಾ ಕುಮಾರಸ್ವಾಮಿಯವರ ತಂತ್ರಗಾರಿಕೆ ಬಹಳಷ್ಟಿದೆ ಅಂತೇಳಿ ಈಗ ಇದೀಗ ಕೇಳಿಬರ್ತಾ ಇರುವಂಥದ್ದು. ಏನು ನಿಖಿಲ್ ಕುಮಾರಸ್ವಾಮಿಯವರ ಈ ಒಂದು ಗೆಲುವಿನ ಸಾಕಷ್ಟು ಒಂದು ಸ್ಟ್ರಾಟಜಿ ಹಿಂದೆ, ಲೆಕ್ಕಾಚಾರದ ಹಿಂದೆ ಅನಿತಾ ಕುಮಾರಸ್ವಾಮಿಯವರ ಸದ್ದಿಲ್ಲದೆ ನಡೆದಿರುವಂಥ ಆ ಒಂದು ಕಾರ್ಯಾಚರಣೆ ಕೂಡ ಬಹಳ ಪಾತ್ರ ವಹಿಸುತ್ತೆ ಅಂತ ಕೂಡ ಕೇಳಿ ಬರ್ತಾ ಇರುವಂಥ ಮಾತುಗಳು. ಯಾಕಂದರೆ ಅನಿತಾ ಕುಮಾರಸ್ವಾಮಿಯವರು ಇಡೀ ಕ್ಷೇತ್ರದಾದ್ಯಂತ ಅವರಿಗೆ ಆಲ್ರೆಡಿ ಈ ಕ್ಷೇತ್ರದಲ್ಲಿ ನಿಂತು ಒಂದಷ್ಟು ಕ್ಷೇತ್ರದ ಪರಿಚಯ, ಒಟ್ಟಾರೆ ಕ್ಷೇತ್ರದ ಪರಿಚಯ ಇರೋ ಕಾರಣ ಮಹಿಳಾ ಮತಗಳ ಮೇಲೆ ಇವರು ಕಣ್ಣಿಟ್ಟಿದ್ರು. ಆಗೊಮ್ಮೆ ಬಿಟ್ಟರೆ ಗ್ಯಾರಂಟಿಯಿಂದಾಗಿ ಮಹಿಳಾ ಮತಗಳು ಕಾಂಗ್ರೆಸ್ ಪಾಲಾಗುತ್ತೆ ಎನ್ನುವಂಥ ಲೆಕ್ಕಾಚಾರದಲ್ಲಿ ಮಹಿಳಾ ಮತಗಳ ಮೇಲೆ ಅನಿತಾ ಕುಮಾರಸ್ವಾಮಿ ಅವರು ಕಣ್ಣಿಟ್ಟು ಮಗನನ್ನು ಈ ಬಾರಿ ಗೆಲ್ಲಿಸಲೇಬೇಕೆನ್ನುವಂಥ ಪಣ ತೊಟ್ಟು ಮಗನನ್ನ ಮಗ ಅಭಿಮನ್ಯು ಅಲ್ಲ ಅರ್ಜುನ ಅಂತೇಳಿ ಏನು ಪ್ರೂವ್ ಮಾಡೋದಕ್ಕೆ ಅಮ್ಮ ಸಾಕಷ್ಟು ಶ್ರಮಪಟ್ಟು ಇಲ್ಲಿ ಮಹಿಳಾ ಮತಗಳನ್ನು ಸ್ತ್ರೀಶಕ್ತಿ ಸಂಘಗಳಿಗೆ ಹೋಗಿ ಅವರ ಮನ ಮನವೊಲಿಸೋದು, ಮೀಟಿಂಗ್ಗಳನ್ನು ಹಾಕ್ಕೊಡೋದು, ಸೊ ಸಾಕಷ್ಟು ಯೋಜನೆಗಳ ಯೋಜನೆಗಳನ್ನು ತಂತ್ರಗಾರಿಕೆಯನ್ನು ಅನಿತಾ ಕುಮಾರಸ್ವಾಮಿ ಅವರು ಇಡೀ ಕ್ಷೇತ್ರದಾದ್ಯಂತ ಸುತ್ತಾಡಿ ಮಗನನ್ನು ಗೆಲುವಿಗೆ ಕಾರಣ ಕೂಡ ಇವರು ಆಗ್ತಾರೆ ಎನ್ನುವಂಥ ಮಾತುಗಳು ಇದೀಗ ಕೇಳಿಬರ್ತಾ ಇರುವಂಥದ್ದು. ಒಟ್ಟಾರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೇ ಗೆದ್ದರೂ ಕೂಡ ತೀರಾ ಕಡಿಮೆ ಅಂತರದಲ್ಲಿ ಗೆಲುವನ್ನು ಕಾಣಬಹುದು ಅಂತ ಹೇಳ್ತಾ ಇರುವಂಥ ಮಾತುಗಳು. ಎಲ್ಲ ಒಂದು ರೀತಿ ಕಾಂಗ್ರೆಸ್ ಈಗ ನಿರಾಸೆಯಿಂದ ಇರುವಂಥದ್ದು. ಯಾಕೆ ಸಿ ಪಿ ಯೋಗೇಶ್ವರ್ ಅವರು ಕೊಟ್ಟಂಥ ಆ ಒಂದು ಸ್ಟೇಟ್ಮೆಂಟಿಂದಾಗಿ ಕಾಂಗ್ರೆಸ್ನಲ್ಲಿ ಗೆಲುವಿನ ಆ ಒಂದು ಕನಸೆ ನುಚ್ಚು ನೂರಾಗಿರುವಂಥದ್ದು. ಇದೇ ಎಲ್ಲ ಒಂದು ರೀತಿ ಜೆ ಡಿ ಎಸ್ನಲ್ಲಿ ಇನ್ನು ಕೂಸುಟ್ಟೋದಕ್ಕೂ ಮುಂಚೆ ಕುಲಾವೆ ಹೊಲಿಸಿದ್ರು ಅನ್ನುವಂಥ ಗಾದೆಯಾಗೆ ಗಾದೆ ಮಾತಿನಂತೆ ಇದೀಗ ಜೆ ಡಿ ಎಸ್ನಲ್ಲಿ ರಿಸಲ್ಟ್ಗೂ ಮುಂಚೆಯೇ ನಿಖಿಲ್ ಕುಮಾರಸ್ವಾಮಿ ಅವರು ಆಲ್ರೆಡಿ ಗೆದ್ದಿದ್ದಾರೆ ಎನ್ನುವಂಥ ಏನು ಆ ಸಂತೋಷದ ಆ ವಾತಾವರಣ ಕಾಣ್ತಾ ಇರುವಂಥದ್ದು. ಒಟ್ಟಾರೆ ನವೆಂಬರ್ ಇಪ್ಪತ್ತ್ಮೂರರವರೆಗೂ ಯಾವುದನ್ನು ಕೂಡ ಹೇಳೋದಕ್ಕೆ ಬರೋದಿಲ್ಲ. ನಿಮ್ಮ ಅನಿಸಿಕೆ ಪ್ರಕಾರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ kannada, ಇದು ಕನ್ನಡಿಗರ ಧ್ವನಿ.